ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸನ್ಮತಿ ಪಿ ರಾವ್. ನಾನು ಪ್ರಾಕ್ಟೀಸ್ ಮಾಡೋದು ಶುಭ ಆಯುರ್ವೇದಿಕ್ ಸೆಂಟರ್ ಹಾಗೆ ಶ್ರೀರಂಗ ಆಯುರ್ವೇದ ಬೆಂಗಳೂರಲ್ಲಿ. ಸೊ ಹಿಂದಿನ ಸಂಚಿಕೆಗಳಲ್ಲಿ ನಾನು ನಿಮಗೆ ಆಹಾರದ ರಸದ ಬಗ್ಗೆ, ಮಧುರ ರಸದ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿನ ಕೊಟ್ಟಿದ್ದೆ. ಇವತ್ತಿನ ಸಂಚಿಕೆಯಲ್ಲಿ ಅದನ್ನ ಕಂಟಿನ್ಯೂಯೇಷನ್ ಆಗಿ ಇವತ್ತು ಆಮ್ಲರಸ ಅಥವಾ ಹುಳಿಯಾಗಿರ್ತಕ್ಕಂಥ ಒಂದು ರಸದ ಒಂದು ಕೆಲವು ಗುಣಧರ್ಮಗಳ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ಪಂಚಮಹಾಭೂತಗಳನ್ನ ಗಮನದಲ್ಲಿ ಇಟ್ಕೊಂಡಾಗ ಇದರಲ್ಲಿ ಇರ್ತಕ್ಕಂಥ ಒಂದು ಎರಡು ಮಹಾಭೂತಗಳು ಪ್ರಾಮುಖ್ಯತೆ ಪಡುತ್ತೆ. ಇದರಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು ಒಂದು ಪೃಥ್ವಿ ಅಂಶ ಮತ್ತೆ ಎರಡನೇದು ಅಗ್ನಿ ಅಂಶ. ಸೊ ಇವಾಗ ನೀವು ಹುಳಿಯಾಗಿರೋ ಒಂದು ಆಹಾರ ಪದಾರ್ಥ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ಗು ಎಲ್ರಿಗೂ ಸಾಕಷ್ಟು ಮಟ್ಟಿಗೆ ಇಷ್ಟ ಆಗತ್ತೆ. ಇವಾಗ ಅದು ಒಂದು ರೀತಿಯಲ್ಲಿ ಆಹಾರಕ್ಕೆ ರುಚಿ ಕೊಡುತ್ತೆ. ಇವಾಗ ಅಪ್ಪೆ ಸಾರು ಅಂತ ಅಂದಾಗ ಅಥವಾ ಮಾವಿನಕಾಯಿ ಇರ್ಬೋದು ಅಥವಾ ನೆಲ್ಲಿಕಾಯಿ ಇರ್ಬೋದು, ಹುಣಸೆ ಹಣ್ಣು, ಇವೆಲ್ಲ ಕೂಡ ಮಕ್ಳಿಗೂ ಇಷ್ಟ, ಹಾಗೆ ವಯಸ್ಸಾಗಿದ್ದವ್ರಿಗೂ ಕೂಡ ಇಷ್ಟ. ಇದನ್ನ ನೆನ್ಸ್ಕೊಂಡಾಗ ಅಥವಾ ನಾವ್ ಇದ್ರನ್ನ ತಿನ್ನಕ್ ಶುರು ಮಾಡಿದಾಗನೇ ಬಾಯಲ್ಲಿ ನಮ್ಗೆ ನೀರು ಬರಕ್ ಶುರು ಆಗತ್ತೆ. ಅಂದ್ರೆ ಇದ್ರದ್ದು ಆಕ್ಟಿವಿಟೀಸು ಹಾಗಿರತ್ತೆ. ಇದು ನಮ್ಮ ಒಂದು ದೀಪನ ಮತ್ತೆ ಪಾಚನ ಶಕ್ತಿಯನ್ನ ಹೆಚ್ಚು ಮಾಡ್ಸತ್ತೆ. ಅಂದ್ರೆ ಒಂದು ಎಪಿಟೈಸರ್. ಇವಾಗ ಕೆಲವು ಮಕ್ಳಿಗೆ ನನ್ಗೆ ಹೊಟ್ಟೆ ಹಶುವನೇ ಆಗಲ್ಲ, ನನ್ಗೇನೂ ಬೇಡ, ಸೊ ಆ ಥರದಲ್ಲಿದ್ದಾಗ ನೆಲ್ಲಿಕಾಯಿನ ನಾವು ಮನೆಯಲ್ಲಿ ಇದನ್ನ ಮನೆ ಮದ್ದಾಗೂ ಕೂಡ ಕೊಡಕ್ ಹೇಳ್ತೀವಿ. ಸೊ ನೆಲ್ಲಿಕಾಯಿ ಇರ್ಬೋದು ಅಥವಾ ಉಪ್ಪು ಮತ್ತೆ ಶುಂಠಿ ಇರ್ಬೋದು. ಸೊ ಇವೆಲ್ಲ ಒಂದ್ ರೀತಿಯಲ್ಲಿ ಆ ಹುಳಿ ಹೆಚ್ಚು ಮಾಡ್ಸಕ್ಕೆ ಸಹಾಯ ಮಾಡುತ್ತೆ. ಸೊ ಈ ಒಂದ್ ರೀತಿಯಲ್ಲಿ ಈ ಹುಳಿ ಅಂಶನ ಯಾವಾಗ ಅವರು ತಿನ್ನಕ್ ಶುರು ಮಾಡ್ತಾರೋ ಅದು ಬಾಯಿನಲ್ಲಿ ಒಂದ್ ರೀತಿಯಲ್ಲಿ ಹೇಗೆ ಲಾಲಸ್ರಾವನ ಶುರು ಮಾಡುತ್ತೋ ಅದೇ ರೀತಿಯಲ್ಲಿ ಜೀರ್ಣದ ಶಕ್ತಿಯಲ್ಲಿ ಕೂಡ ಅದನ್ನ ಜೀರ್ಣಿಸ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇದು ಎಲ್ಲಾ ಒಂದು ಇಂದ್ರಿಯಗಳಲ್ಲಿ ಶುದ್ಧಿಯನ್ನ ತರ್ಸಕ್ಕೆ ಸಹಾಯ ಮಾಡುತ್ತೆ. ಸೊ ಕಣ್ಣಿನ ಒಂದು ದೃಷ್ಟಿ ಆಗಿರ್ಬೋದು ಅಥವಾ ಒಂದ್ ರೀತಿಯಲ್ಲಿ ಕಿವಿಯ ಒಂದು ಕೆಲವು ತೊಂದರೆಗಳಲ್ಲಾಗಿರ್ಬೋದು ಅಥವಾ ಗಂಟ್ಲಲ್ಲಿ ಯಾವಾಗ್ಲೂ ಕಫ ಸುತ್ಕೊಂಡಿರುತ್ತೆ. ಸೊ ಅಂಥವ್ರಲ್ಲೂ ಕೂಡ ಈ ಒಂದು ಇದ್ರದ್ದು ಔಷಧಿಗಳಾಗಿರ್ಬೋದು ಅಥವಾ ಇದನ್ನ ಸೇವನೆ ಯಾವಾಗ ಮಾಡ್ತಾರೋ ಅದನ್ನ ಒಂದು ಕ್ಲಿಯರ್ ಮಾಡ್ಸಕ್ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಮೆಟಬಾಲಿಸಮ್ ಅನ್ನ ಹೆಚ್ಚೋದು. ಸೊ ಈ ಮೆಟಬಾಲಿಸಮ್ ಯಾತಕ್ಕೆ ಇದ್ರದ್ದು ಜೀರ್ಣದ ಶಕ್ತಿ ಚೆನ್ನಾಗಿರ್ಬೇಕು ಅಂತ ನಾವು ಯೋಚನೆ ಮಾಡಿದಾಗ ಬರೇ ನಾವು ಆ ತಿನ್ನೋ ಆಹಾರನ ಜೀರ್ಣಿಸ್ಕೊಳಕ್ ಅಲ್ಲದೆ ಅದು ಜೀರ್ಣಿಸ್ಕೊಂಡಿರೋ ಒಂದು ಆಹಾರ ಅದರದ್ದು ಎಸಿಮಿಲೇಷನ್ ಆಗ್ಬೇಕು ಅಥವಾ ಅದು ಆರ್ಗನ್ಸ್ಗೆ ಹೋಗಿ ರೀಚ್ ಆಗ್ಬೇಕು. ಸೊ ಆ ಒಂದು ಟ್ರಾನ್ಸ್ಪೋರ್ಟ್ಗೂ ಸಹಾಯ ಮಾಡ್ತಕ್ಕಂಥದ್ದು ಈ ಒಂದು ರಸ. ಸೊ ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ನಿಮ್ಮೆಲ್ರಿಗೂ ನೀವು ಅರ್ಥ ಮಾಡ್ಕೊಳ್ಬೋದು ಅಂದ್ರೆ ನೆಲ್ಲಿಕಾಯಿ. ನೆಲ್ಲಿಕಾಯಲ್ಲಿ ಎಲ್ಲ ಒಂದು ಮಾಡರ್ನ್ ಸ್ಟಡೀಸ್ ಪ್ರಕಾರನೂ ಎಲ್ರಿಗೂ ಗೊತ್ತಿದೆ, ಇದರಲ್ಲಿ ವಿಟಮಿನ್ ಸಿ ಅನ್ನೋದು ಹೆಚ್ಚಾಗಿರ್ತಕ್ಕಂಥದ್ದು. ಈ ಸೋರ್ ಟೇಸ್ಟ್ಗೆ ಅಥವಾ ಹುಳಿಗೆ ನಾವು ಸಂಸ್ಕೃತದಲ್ಲಿ ಆಮ್ಲ ಅಂತ ಕರಿತೀವಿ. ಸೊ ಮತ್ತೆ ಆಯುರ್ವೇದದಲ್ಲಿ ನಾವು ಸಂಸ್ಕೃತದಲ್ಲಿ ನೆಲ್ಲಿಕಾಯಿಗೂ ಕೂಡ ಆಮ್ಲ ಅಂತಾನೆ ಕರೆಯೋದು. ಸೊ ಇದ್ರದ್ದು ಒಂದು ಗುಣ ತುಂಬಾ ಹೆಚ್ಚಾಗಿರ್ತಕ್ಕಂಥ ಒಂದು ಪದಾರ್ಥ ಅಂದ್ರೆ ನೆಲ್ಲಿಕಾಯಿ. ಸೊ ಅದಲ್ಲದೆ ಇವಾಗ ಇನ್ಯಾವ್ದ್ಯಾವ್ದು ನಾವು ದಿನನಿತ್ಯದಲ್ಲಿ ಉಪಯೋಗಿಸೋದು ದಾಳಿಂಬ್ರೆ ಆಗಿರ್ಬೋದು, ಹುಣಸೆ ಹಣ್ಣಾಗಿರ್ಬೋದು, ನಿಂಬೆ ಹಣ್ಣಾಗಿರೋದು. ಸೊ ಇವೆಲ್ಲ ಕೂಡ ಹುಳಿ ಅಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳು. ಇದು ಆಹಾರಕ್ಕೆ ರುಚಿಯನ್ನ ಕೊಡುತ್ತೆ, ಜೀರ್ಣದ ಶಕ್ತಿಯನ್ನ ಹೆಚ್ಚು ಮಾಡಿಸುತ್ತೆ. ಅದೇ ರೀತಿಯಲ್ಲಿ ಒಂದು ನಾವು ಅದನ್ನ ತಿಂದಾಗ ಹೇಗೆ ಕಣ್ಣೆಲ್ಲ ನಾವು ಮುಚ್ಚಬೇಕು ಅಂತ ಅನ್ಸುತ್ತೋ, ಹಾಗೆ ಅದನ್ನ ರುಚಿಯನ್ನ ಸವಿಬೇಕು ಅಂತ ಅನ್ಸುತ್ತೋ, ಅದೇ ರೀತಿ ದೇಹದಲ್ಲೂ ಕೂಡ ಒಂದ್ ರೀತಿಯಲ್ಲಿ ಶುದ್ಧಿಯನ್ನ ತರಿಸುತ್ತೆ, ಹಾಗೆ ಜೀರ್ಣಿಸ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇವಾಗ ಇದನ್ನ ತುಂಬಾ ಹೆಚ್ಚಾಗಿ ಉಪಯೋಗಿಸೋದ್ರಿಂದ ಹಾನಿ ಆಗತ್ತಾ? ಖಂಡಿತವಾಗ್ಲೂ ಯಾವುದೇ ಪದಾರ್ಥನ ನಾವು ಅತಿಯಾಗಿ ಹೆಚ್ಚಾಗಿ ಅದನ್ನ ಯೂಸ್ ಮಾಡಬಾರ್ದು, ಅಥವಾ ಅದರೇ ರಸವನ್ನ ಯಾವಾಗ್ಲೂ ನಾವು ತಗೊಳ್ತಾ ಇರಬಾರ್ದು. ಇದು ದೇಹದಲ್ಲಿ ಒಂದ್ ಸ್ವಲ್ಪ ಮಟ್ಟಿಗೆ ಹಾನಿಯನ್ನು ತರಿಸ್ಬೋದು. ಯಾವ ರೀತಿಯಲ್ಲಿ ಅಂದ್ರೆ ಥರ್ಸ್ಟ್ ಅಥವಾ ಯಾವಾಗ್ಲೂ ಬಾಯಿ ಒಣಗಿದೆ ಅಥವಾ ಗಂಟ್ಲು ಒಣಗಿದೆ ಅನ್ನೋ ಒಂದು ಫೀಲಿಂಗ್ ಅನ್ನ ಕೊಡಕ್ ಶುರು ಆಗತ್ತೆ. ಸೊ ಇದನ್ನ ತುಂಬಾ ಹೆಚ್ಚಾಗಿ ತಗೊಳ್ಳೋವಾಗ ಸ್ಕಿನ್ ಪ್ರಾಬ್ಲಮ್ಸ್ಗಳು ನೀವು ನೋಡಿರ್ಬೋದು, ಕಾಯಿಲೆಗಳು, ತ್ವಚೆಯ ಕಾಯಿಲೆಗಳಿದ್ದಾಗ ನಿಮ್ಮ ಆಯುರ್ವೇದ ವೈದ್ಯರು ಹೇಳಿರ್ತಾರೆ ಹುಳಿ ಅಂಶನ ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡಿ ಅಂತ. ಯಾಕಂದ್ರೆ ಈ ಹುಳಿ ಅಂಶ ದೇಹದಲ್ಲಿರ್ತಕ್ಕಂಥ ಒಂದು ವಿಕೃತ ಪಿತ್ತವನ್ನ ಹೆಚ್ಚು ಮಾಡಿಸೋದ್ರಲ್ಲಿ ಸಹಾಯ ಮಾಡುತ್ತೆ. ಸೊ ಈ ವಿಕೃತ ಪಿತ್ತ ಯಾವಾಗ ಹೆಚ್ಚಾಗತ್ತೋ ಈ ಹುಣ್ಣಾಗಿರ್ಬೋದು, ಬಾಯಿ ಹುಣ್ಣಿಂದ ಹಿಡಿದು ಕರಳಲ್ಲಿ ಹುಣ್ಣುಗಳಾಗಿರ್ಬೋದು, ಅಥವಾ ತ್ವಚೆಯಲ್ಲಿ ಇರ್ತಕ್ಕಂಥ ಒಂದು ಇನ್ಫ್ಲಮೇಷನ್ ಹುಣ್ಣುಗಳಾಗಿರ್ಬೋದು, ಸ್ಕಿನ್ ಇಶ್ಯೂಸ್ಗಳಾಗಿರ್ಬೋದು, ಎಕ್ಸೆಸಿವ್ ಡ್ರೈನೆಸ್ ಆಗಿರ್ಬೋದು, ಅಥವಾ ಜಾಯಿಂಟ್ ಇನ್ಫ್ಲಮೇಷನ್ಸ್, ಇದನ್ನೆಲ್ಲ ಕೂಡ ಹೆಚ್ಚಿಗೆ ಮಾಡ್ಬೋದು. ಆ ಒಂದು ಕಾರಣದಿಂದ ಇದನ್ನ ಅತಿಯಾಗಿ ತಗೊಳ್ಬಾರ್ದು. ಇನ್ನ ಇದನ್ನ ತುಂಬಾ ಹೆಚ್ಚಾಗಿ ಜಾಸ್ತಿ ತಗೊಂಡಾಗ ಕೂಡ ಒಂದ್ ರೀತಿಯಲ್ಲಿ ಭ್ರಮೆ ಅಥವಾ ಒಂದ್ ರೀತಿಲಿ you feel very dizzy also. So ಆದಷ್ಟು ಇದನ್ನ ಹೆಚ್ಚಿಗೆ ತಗೊಳ್ಬಾರ್ದು. ಆದ್ರೆ ದೇಹಕ್ಕೆ ಇದು ಖಂಡಿತವಾಗ್ಲೂ ಒಂದ್ ರೀತಿಯಲ್ಲಿ ಶಕ್ತಿಯನ್ನ ಕೊಡುತ್ತೆ. ಮಕ್ಕಳಲ್ಲಿ ಯಾರಲ್ಲಿ ಒಂದ್ ಸ್ವಲ್ಪ ಮಟ್ಟಿಗೆ ಎಪಿಟೈಟ್ ಕಮ್ಮಿ ಇದೆಯೋ ಹುಣಸೆ ಹಣ್ಣನ್ನ ಒಂದು ಪಾನಕ ತರ ಮಾಡಿ ಕೊಡ್ಬೋದು, ಅಥವಾ ನೆಲ್ಲಿಕಾಯಿನ ಒಂದು ತಿನ್ನಿಸುವ ಒಂದು ಅಭ್ಯಾಸನ ಮಾಡ್ಬೋದು. ಹಾಗೆ ಕೂದಲಿನ ಒಂದು ಶಕ್ತಿ ಹೆಚ್ಚಾಗ್ಬೇಕು, ಹಾಗೆ ಮುಖದಲ್ಲಿ ಕಾಂತಿ ಹೆಚ್ಚಾಗ್ಬೇಕು, ಹಲ್ಲಿನ ಒಂದು ಸ್ವಚ್ಛತೆ ಕಾಪಾಡ್ಕೊಳ್ಬೇಕು. ಸೊ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡಾಗ ಈ ಆಮ್ಲ ಅಥವಾ ನೆಲ್ಲಿಕಾಯಿ ಅಥವಾ ಆಮ್ಲರಸ ಇರ್ತಕ್ಕಂಥ ಒಂದು ಆಹಾರನ ತಗೊಳ್ಳೋದು ಒಳ್ಳೇದು. ಸೊ ಈ ಆಮ್ಲರಸ ಅಥವಾ ಹುಳಿ ಅಂಶನ ತುಂಬಾ ಹೆಚ್ಚಾಗಿ ತಗೊಳ್ಳೋದ್ರಿಂದ ಇದು ಪಿತ್ತವನ್ನ ದೇಹದಲ್ಲಿ ವಿಕೃತ ಪಿತ್ತವನ್ನು ಕೂಡ ಹೆಚ್ಚು ಮಾಡ್ಬೋದು. ಸೊ ಆಗ್ಲೇ ಸ್ವಲ್ಪ ಮಟ್ಟಿಗೆ ಪಿತ್ತ ಪ್ರಕೃತಿ ಇದೆ ಅವರಿಗೆ, ಅಥವಾ ಒಂದ್ ರೀತಿಯಲ್ಲಿ ಈ ಪಿತ್ತದೋಷದ ಕೆಲವು ತೊಂದರೆಗಳಿದ್ದಾಗ ಅವರು ಇದನ್ನ ಆದಷ್ಟು ಹೆಚ್ಚಾಗಿ ತಗೊಳ್ದೇ ಇರೋದು ಒಳ್ಳೆಯದು. ಜೀರ್ಣಕ್ಕೆ ಅಥವಾ ಅವರ ಒಂದು ನಿಯಮದ ಪ್ರಕಾರ ಒಂದ್ ಸ್ವಲ್ಪ ಮಟ್ಟಿಗೆ ಸೇವನೆ ಮಾಡ್ಬೋದು. ಇನ್ನ ಮಕ್ಕಳಲ್ಲಿ ತುಂಬಾ ಮಟ್ಟಿಗೆ ಅವರಿಗೆ ಹಶುನೇ ಆಗ್ತಾ ಇಲ್ಲ ಅಂತ ಮಕ್ಕಳಿಗೆ ಈ ಒಂದು ನೆಲ್ಲಿಕಾಯಿನ ಒಂದು ಉಪ್ಪಿನ ಜೊತೆ ಅದನ್ನ ಸೇರಿಸಿ ಕೊಡೋದಾಗಿರ್ಬೋದು, ಅಥವಾ ಹುಣಸೆ ಹಣ್ಣಿನ ಪಾನ್ಕತ್ ಕೂಡ ಮಾಡ್ಕೊಡ್ಬೋದು. ಸೊ ಇದೆಲ್ಲ ಸಾಕಷ್ಟು ಮಟ್ಟಿಗೆ ಸಹಾಯ ಕೊಡುತ್ತೆ. ಪಿತ್ತವನ್ನ ಹೆಚ್ಚು ಮಾಡೋದ್ರಿಂದ ಈ ಆಮ್ಲರಸ ಅಥವಾ ಈ ಹುಳಿ ಅಂಶ ದೇಹದಲ್ಲಿ ಎಲ್ಲಾದ್ರೂ ಗಾಯಗಳಾಗಿದ್ದಾಗ ಅಥವಾ ಎಸಿಡಿಟಿ ತೊಂದರೆಗಳಿದೆ ಅಂದಾಗ ರಿಗರ್ಗಿಟೇಷನ್ ಅಥವಾ ಈ ಹುಳಿ ಒಂದರ ಮಟ್ಟಿಗೆ ಮತ್ತೆ ಅದು ಗಂಟ್ಲಿಗೆ ಬರುತ್ತೆ, ಗಂಟ್ಲಲ್ಲಿ ಬಾಯಿನಲ್ಲಿ ಯಾವಾಗ್ಲೂ ಉರಿ ಇರುತ್ತೆ, ಬಾಯಿ ಹುಣ್ಗಳು ಹೆಚ್ಚಾಗಿರುತ್ತೆ. ಸೊ ಇಂಥವ್ರಿಗೆ ಈ ಒಂದು ಎಸಿಡಿಟಿ ಪ್ರಾಬ್ಲಮ್ಸ್ ಇರೋರ್ಗೆ ಇದನ್ನ ತುಂಬಾ ಹೆಚ್ಚಾಗಿ ಸೇವನೆ ಮಾಡಬಾರ್ದು. ಮಾಡಿದ್ರು ಕೂಡ ಅದ್ ರೀತಿಯಲ್ಲಿ ಅದಕ್ಕೆ ಒಂದ್ ರೀತಿಯಲ್ಲಿ ಸಂಸ್ಕಾರನ ಕೊಟ್ಟು ಆಮೇಲೆ ಅದನ್ನ ಉಪಯೋಗಿಸ್ಬೇಕು. ಇದರ ವಿಚಾರಗಳು ನಿಮ್ಮ ವೈದ್ಯರು ನಿಮಗೆ ಹೇಳ್ತಾರೆ. ಸೊ ಇಷ್ಟನ್ನ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ಕೊಡ್ತೀನಿ. ನಮಸ್ಕಾರ.